ವೀಕ್ಷಕರೇ ಈ ಲಂಚ ಅನ್ನೋದು ಅಡಿಯಿಂದ ಮುಡಿಯವರೆಗೂ ಎಲ್ಲೆಡೆಯೂ ಮಾಮೂಲಾಗಿದೆ ಎಂಬುದು ತಮಗೆಲ್ಲ ಗೊತ್ತೇ ಇದೆ ಆದರೆ ಇಲ್ಲಿ ಅಸಲಿ ಲಂಚ ತೆಗೆದುಕೊಂಡರೂ ಯಾರೇನೂ ಮಾಡೋಕ್ಕಾಗಲ್ಲ ಅಂತ ಹೊಸ ಗೆಟಪ್ನಲ್ಲಿ ಕುತ್ತಿಗೆ ಆಧಾರದಡಿಯಲ್ಲಿ ಕೆಲಸ ನಿರ್ವಹಿಸುವ ಮಹಿಳೆಯೊಬ್ಬರಿಗೆ ವೈದ್ಯಾಧಿಕಾರಿ ಧಮಕಿ ಹಾಕಿರುವುದು ಎಲ್ಲೆಡೆ ಆಡಿಯೋ ರೆಕಾರ್ಡ್ ವೈರಲ್ ಆಗುವ ಮೂಲಕ ಬೆಳಕಿಗೆ ಬಂದಿದೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಜಮನಗೊಂಡನಹಳ್ಳಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕೃಷ್ಣ ಅವರ ಈ ಮಾತುಗಳನ್ನು ತಾವೆಲ್ಲರೂ ಕೇಳಿಕೊಳ್ಳಿ ಊಟ ಮಾಡಿದ್ರ ಇಲ್ಲ ಸರ್ ಮಾಡ್ಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದ್ ಸಾವಿರ ಕೊಟ್ಟು ರಿನ್ಯೂವಲ್ ಮಾಡಿಸ್ಕೊಳ್ರಿ ಅರ್ಥ ಆಯ್ತಾ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ ಇದನ್ನ ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸ್ ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ಆಯ್ತಾ ಕಾಸ್ ಕೊಡ್ದೆ ಅಡ್ಜಸ್ಟ್ ಏನು ಇಲ್ಲ ನೀವು ಏನೋ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ನನ್ನ ಹತ್ರ ಏನೋ ನಡೆಯೋದು ಇಲ್ಲ ಅರ್ಥ ಆಯ್ತಾ ನೀವು ದುಡ್ಡು ಕೊಡ್ದಂಗೆನೆ ಕಾಂಟ್ರಾಕ್ಟ್ ರಿನೂವಲ್ ಮಾಡಿಸ್ಕೊಳೋಣ ಮತ್ತೆ ರಿನೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಮೊದ್ಲೇಂಗೆ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ ಯಪ್ಪ ಯಾವ ಸೈನ್ ಕೊಟ್ಕೊಡ್ತಾನೆ ಕೊಡ್ತಾನೆ ಒಂದೊಂದ್ ವರ್ಷಕ್ಕೆ ರಿನೂವಲ್ ಆಗುತ್ತೆ ಆಮೇಲೆ ನಾನು ಏನ್ ಬೇಕಾದ್ರೆ ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು ಯಪ್ಪಾ ಯಾ ಅಂದ್ರು ನಾನು ಸೈನ್ ಮಾಡಲ್ಲ ಇಲ್ಲ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ತು ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮಗೆ ತಲೆ ನಾವು ಸಂಜೆ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವು ಲೇಟ್ ಮಾಡಿದ್ರೆ ಹತ್ ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದಿನೈದು ಸಾವಿರ ಆಗುತ್ತೆ ಅಲ್ಲಿಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ನೀವೇನು ತರಲೆ ಮಾಡಕ್ ಹೋಗ್ಬೇಡ್ರಿ ಎಲ್ಲ ಗೊತ್ತಾಗುತ್ತೆ ನಾನು ತುಂಬಾನೇ ಗೌರ್ಮೆಂಟ್ ಸರ್ವಿಸ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನು ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲ ಗೊತ್ತಾಗತ್ತೆ ನೀವ್ ಏನೇನ್ ನಾಟಕ ಮಾಡ್ತೀರಾ ಯಾವ ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲ ನನ್ಗೆ ಚೆನ್ನಾಗ್ತು ನೀವೇನ್ ಟಿಪ್ಪರ್ಲಾಗ ಹಾಕಿದ್ರೂ ನಮ್ ಕಾಂಟ್ರಾಕ್ಟ್ ನೀವು ಅಂತ ಫ್ರೀ ಆಗಂತ ಮಾಡ್ಕೊಡಲ್ಲ ಅರ್ಥ ಆಯ್ತಾ ಮೂರಿಂದ ನಾಲ್ಕು ದಿವಸ ಮೂರಿಂದ ನಾಲ್ಕು ದಿವ್ಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಮೇಲಾದ್ರೆ ಹತ್ ಸಾವಿರ ಅದ್ರ ಮೇಲಾದ್ರೆ ಹದ್ನೈದು ಸಾವಿರ ನಾನೊಂದು ಟೈಮ್ ಲಿಮಿಟ್ ಇಟ್ಕೊಂತೀನಿ ಈ ತಿಂಗಳು ಕೊನೆವರೆಗೂ ಆಮೇಲೆ ಇಲ್ಲ ಇವತ್ತೆಷ್ಟು ಹನ್ನೆರಡನೇ ತಾರೀಕಾ ಇಲ್ಲ ಟೆನ್ ಡೇಸ್ ಇಟ್ಕೊಂತೀನಿ ಅಷ್ಟೇ ಆಮೇಲೆ ಏನು ಇಲ್ಲ ನಾನು ಇಂಜೆಕ್ಷನ್ ಪರ್ಮನೆಟ್ ಕುತ್ಕೊಂತೀನಿ ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇರ್ತೀರ ಜವಗನ್ನಿ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ಎಲ್ಲಾದ್ರು ಆಯ್ತು ಆಯ್ತು ಅನ್ನೋದಲ್ಲ ಏನು ಮಾಡೋಕ್ಕಾಗಲ್ಲ ನಿಮ್ ಕೈಲಿ ಕೊನೆವರೆಗೂ ಈಗಾಗ್ಲೇ ಶುರುವಾಗಿದೆ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಈಗಾಗ್ಲೆ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನಾದ ಏನು ಬೇರೆ ಇಲ್ಲ ಇನ್ ಮುಂದೆ ಶುರುವಾಗತ್ತೆ ಅರ್ಥ ಆಯ್ತಾ ನೀವು ಮಾಡಿದ ಮೊದ್ಲೇ ಏನ್ ಗೊತ್ತಾ ನಾನು ನಿಧ್ರ ಹಾಕೊಂಡಿದ್ದು ನನ್ನ ನಿದ್ರ ಹಾಕೊಂಡು ನನ್ನ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವ್ ಮೊದಲು ಮಾಡಿ ತಪ್ಪು ಅದಕ್ಕೆ ಇದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಹಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ನಾವು ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರು ಫೋನ್ ಮಾಡ್ಕೊಂಡಿದ್ರು ಯಾರತ್ರ ಹೇಳಿಕೊಟ್ರು ಯಾರಿಂದ ಫೋನ್ ಮಾಡ್ಸಿದ್ರು ಏನೇ ನಾಶ ಮಾಡಿದ್ರು ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ಈಗ ಫಿಟ್ ಇಲ್ಲ ಗೌರ್ಮೆಂಟ್ ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗ್ಲಿ ಆಗಲಿ ರೆಗ್ಯುಲರ್ ಬೇಸಿಸ್ ಆಗ್ಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳೊಳಗೆ ಈಚೆ ಟರ್ಮಿನೇಟ್ ಮಾಡಿ ಅದ್ಲೈತೆ ಮೂರ್ ತರ ಆರ್ ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರ್ ತಿಂಗಳಿಗೆ ಟರ್ಮಿನೇಟ್ ಟರ್ಮಿನೇಟ್ ಮಾಡ್ಬೇಕಂತ ಮೂರ್ ಇದೆ ಓದಿದ್ದೀರಾ ಇನ್ ಮೂರ್ ತಿಂಗಳಿಗೆ ಈಚೆ ಟರ್ಮಿನೇಟ್ ಮಾಡಿ ಅನ್ನೋ ಗೆ ಬರೀತೀನಿ ಬರ್ತಾಯ್ತಾ ಮೂರ್ ತಿಂಗಳ್ ಮನೆಗೆ ಹೋಗಿವ್ರಂತೆ ಹ್ಮ್ ಯಾರ ಹತ್ರ ಹೇಳ್ಕೋಬೇಡ್ರಿ ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥವ್ರಿಗೆ ಫೋನ್ ಮಾಡೋದಾಗ್ಲಿ ನ್ಯೂಸ್ ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನಲ್ಲ ಆರೋಗ್ಯ ರಕ್ಷಾ ಸಮಿತಿ ಅವರು ವಜೀರ್ ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರು ಮಾಡೋದು ಮಾಡ್ಬೇಡ ನನ್ಗೆಲ್ಲ ಗೊತ್ತಾಗತ್ತೆ ನೀವ್ ಯಾರು ಫೋನ್ ಮಾಡಿದ್ರೆ ಅವ್ರು ನನ್ಗೆ ಫೋನ್ ಮಾಡ್ಸಾರೆ ಮತ್ತೆ ನೀವು ಇನ್ನೊಸೆಂಟ್ ಆಗಿ ಯಾರಿಗೂ ಫೋನ್ ಮಾಡ್ತೀರಾ ಅಣ್ಣ ನನ್ಗೆ ಈ ತರ ಪ್ರಾಬ್ಲಮ್ ಆಗಿದೆ ನನ್ ಕೆಲಸ ಮಾಡಿಸ್ಕೊಡ್ರಿ ಅಂತ ನೀವ್ ಯಾರು ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರ ಹಿಂದೆನೆ ನನ್ಗೆ ಫೋನ್ ಮಾಡ್ತಾರೆ ನನ್ಗೆ ಗೊತ್ತಾಗ್ಬಿಡುತ್ತೆ ಅತ್ತಾಯ್ತಾ ನೀವೇನ್ ಲಾಗ್ ಹಾಕಿದ್ರು ನನ್ ಕಡೆನೂ ಸೈನ್ ಮಾಡ್ಸ್ಕೊಳಕ್ ಆಗಲ್ಲ ಅತ್ತಾಯ್ತಾ ಏನೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವು ಸೈನ್ ಮಾಡ್ಸ್ಕೊಳಕ್ ಆಗಲ್ಲ